ವಿಶ್ವ ಪರಿಸರ ದಿನದ ಅಂಗವಾಗಿ ಹಾಸನದ ಸ್ಕಾಲರ್ಸ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ನಿಸರ್ಗದ ಮಡಿಲಿನಲ್ಲಿ ತಾವು ವಾಸಿಸುವ ಪರಿಸರದ ನೈಜ ಸ್ಪರ್ಶವನ್ನು ಅನುಭವಿಸಿದರು. ಬೆಳ್ಳೂರು ಕ್ರಾಸ್ ಬಳಿಯ ಹದ್ದಿನಕಲ್ಲು ಹನುಮಂತರಾಯ ಬೆಟ್ಟವನ್ನ ಏರಿ ಮಕ್ಕಳಿಗೆ ಪರಿಸರದ ಜೊತೆಗಿನ ನೇರ ಸಂಪರ್ಕವನ್ನ ಕಲಿಸಲು ಅಡ್ವೆಂಚರ್ ಥರದ ಏಕದಿನ ಪ್ರವಾಸವನ್ನ ಹಮ್ಮಿಕೊಳ್ಳಲಾಯಿತು. ಈ ಪುಟ್ಟ ಪಯಣ ಮಕ್ಕಳಿಗೆ ನಗುವಿನ ಸಂತೋಷ ಮಾತ್ರವಲ್ಲ, ಪರಿಸರ ಸಂರಕ್ಷಣೆಯ ಅರಿವು ಮೂಡಿಸಿದ ಪರಿಣಾಮಕಾರಿಯಾದ ಪಾಠವಾಗಿತ್ತು. ಗಾಳಿ, ನೀರು, ಆಹಾರ ಎಲ್ಲವನ್ನ ನೀಡುವ ಪ್ರಕೃತಿಯ ಮಹತ್ವವನ್ನು, ಅದನ್ನ ರಕ್ಷಿಸುವ ಕರೆದೊಂದಿಗೆ ಶಾಲಾ ಶಿಕ್ಷಕರು ಮತ್ತು ಸಿಬ್ಬಂದಿ ವಿದ್ಯಾರ್ಥಿಗಳಿಗೆ ವಿವರಿಸಿದರು. ಮನುಷ್ಯನ ದುರಾಸೆಯಿಂದ ಪರಿಸರ ಹಾಳಾಗುತ್ತಿದೆ. ಪ್ರತಿಯೊಬ್ಬರೂ ತಮ್ಮ ಹೊಣೆಗಾರಿಕೆಯನ್ನು ಗುರುತಿಸಿ ಸಸ್ಯ ನೆಟ್ಟು ಪರಿಸರದ ಪಾಲನೆಯನ್ನ ಮಾಡಬೇಕು ಎಂಬ ಸಂದೇಶವನ್ನು ಮಕ್ಕಳ ಮನಸ್ಸಿಗೆ ಆಳವಾಗಿ ಬೀರುವಂತೆ ಹೇಳಿದ್ರು. ಸ್ಕಾಲರ್ಸ್ ಶಾಲೆಯ ಆಡಳಿತಾಧಿಕಾರಿ ಡಾಕ್ಟರ್ ಎಚ್.ಎಸ್. ಚಂದ್ರಶೇಖರ್ ಮತ್ತು ಕಾರ್ಯದರ್ಶಿ ಶ್ರೀಮತಿ ಮಮತಾ ಚಂದ್ರಶೇಖರ್ ಅವರು ಈ ಕಾರ್ಯಕ್ರಮದ ಮಾರ್ಗದರ್ಶನ ನೀಡಿದ್ದು, ಪರಿಸರದ ಜೊತೆಗಿನ ಒಡನಾಟವನ್ನು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಕಲಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರತಿಯೊಬ್ಬರೂ ತಾಯಿ ಪ್ರಕೃತಿಯನ್ನು ಕಾಪಾಡೋಣ, ಪ್ರತಿಯೊಬ್ಬರೂ ಒಂದೊಂದು ಸಸಿ ನೆಟ್ಟು ನಂಟು ಬೆಳೆಸೋಣ ಎಂಬ ಹೃದಯದ ಮಾತುಗಳು ಈ ಮಕ್ಕಳ ಮುಖದಲ್ಲಿ ಅರಿತ ನಗು, ಬೆಟ್ಟದ ಆರದಲ್ಲಿನ ಹೆಜ್ಜೆಗಳಲ್ಲಿ ಪ್ರತಿಬಿಂಬಿತವಾಗಿದ್ದವು.